ಡರ್ಮಿಸ್ ಲೆವೆಲಲ್ಲಿರೋ ಪಿಗ್ಮೆಂಟೇಷನ್ನು ತುಂಬ ಕಷ್ಟ ಹೋಗೋದು, ವರ್ಷಾನುಗಟ್ಟಲೆ ತಿಂಗಳಾನುಗಟ್ಟಲೆ ಆಗುತ್ತೆ. ಅದನ್ನು ನಾನು ವೀಡಿಯೋಲಿ ಹೇಳಿದ್ದೀನಿ ಸುಮಾರು ಸಲ. ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರ್ ಪಾಪ ಟ್ರೈ ಮಾಡಿದ್ದಾರೆ, ಆಮೇಲೆ ಅವ್ರಿಗೆ ಗೊತ್ತಾಗಿದೆ ಹೌದು ನಮ್ಮದು ಡರ್ಮಿಸ್ ಲೆವೆಲಲ್ಲಿದೆ ಅಂತ. ಸೊ ಇವತ್ತು ನಾನೊಂದು ಪವರ್ಫುಲ್ ರೆಮಿಡಿ ತಂದಿದ್ದೀನಿ. ದಯವಿಟ್ಟು ಇದು ಪ್ಯಾಚ್ ಟೆಸ್ಟ್ ಮಾಡಿ, ಆಯಿತಾ? ಪ್ಯಾಚ್ ಟೆಸ್ಟ್ ಇದ್ದರೆ ಇದನ್ನು ಉಪಯೋಗಿಸ್ಕೋಬೇಡಿ. ಪ್ಲಸ್ ಸೆನ್ಸಿಟಿವ್ ಸ್ಕಿನ್ ಅವ್ರು ಇದನ್ನು ಯೂಸ್ ಮಾಡಬೇಕಾದ್ರೆ ದಯವಿಟ್ಟು ಪ್ಯಾಚ್ ಟೆಸ್ಟ್ ಬೇಕು. ಓಕೆ, ಆ್ಯಕ್ಚುಲಿ ಇದನ್ನು ನಾವು ನಾರ್ಮಲ್ ಸ್ಕಿನ್ ಅವ್ರಿಗೆ ಮಾಡೋದಿದ್ದರೆ ನಾನು ಅಲೋವೆರಾ ಜೆಲ್ ಆ್ಯಡ್ ಮಾಡಿಲ್ಲ ಇವತ್ತಿನ ವೀಡಿಯೋಲಿ, ನಾನು ಶೇರ್ ಮಾಡ್ತೀನಿ ಆ ವೀಡಿಯೋನ. ಬಟ್ ಸೆನ್ಸಿಟಿವ್ ಸ್ಕಿನ್ ಅವರು ಡರ್ಮಿಸ್ ಅವ್ರು ಯೂಸ್ ಮಾಡ್ತಿರೋದ್ರಿಂದ ನಾನು ಅಲೋವೆರಾ ಜೆಲ್ ಆ್ಯಡ್ ಮಾಡಿದ್ದೀನಿ. ಸಣ್ಣ ಸಣ್ಣ ಟಿಪ್ಸ್ ಹೇಳಿದ್ದೀನಿ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಕಮೆಂಟ್ ಹಾಕ್ತೀರಾ, ಆಯಿತಾ? ಸೊ ನಾನು ಏನಕ್ಕೆ ಸಣ್ಣ ಸಣ್ಣ ಟಿಪ್ಸ್ ಹೇಳಿರ್ತೀನಿ ಅಂದರೆ ನಿಮ್ಮ ಸ್ಕಿನ್ಗೆ ಅನುಗುಣವಾಗಿ. ಯಾಕೆಂದರೆ ನನಗೆ ಸುಮಾರಷ್ಟು ಕಮೆಂಟ್ಸು ಡರ್ಮಿಸ್ ಲೆವೆಲ್ ಪಿಗ್ಮೆಂಟೇಷನು ಮತ್ತು ಸೆನ್ಸಿಟಿವ್ದು ಬರ್ತಿದೆ. ಯಾಕೆಂದರೆ ಎಪಿಡರ್ಮಿಸ್ಸು ಸುಮಾರಷ್ಟು ನಮ್ಮ ಸಬ್ಸ್ಕ್ರೈಬರ್ಸು ವಾಸಿ ಮಾಡ್ಕೊಳ್ತಿದ್ದಾರೆ, 90% ವಾಸಿ ಆಗ್ತಿದೆ ಅವ್ರಿಗೆ. ಸೊ ಇವ್ರಿಗೆ ಇವತ್ತಿನ ರೆಮಿಡಿ ತಂದಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಸೆನ್ಸಿಟಿವ್ ಮತ್ತು ಡರ್ಮಿಸ್ ಲೆವೆಲಲ್ಲಿರೋರು, ಪಿಗ್ಮೆಂಟೇಷನ್ ಇರೋರು ತುಂಬ ಹುಷಾರಾಗಿ ಮಾಡಬೇಕಾಗಿರೋ ಈ ರೆಮಿಡಿ. ಓಕೆ, ಮತ್ತು ಪ್ಯಾಚ್ ಟೆಸ್ಟ್ ಆಗಬೇಕು, ಇಲ್ಲಿ ಹಾಕ್ಕೊಂಡು ನೋಡಬೇಕು ರಾತ್ರಿ. ಎಸ್, ನಿಮ್ಗಾಗುತ್ತೆ ಅಂದರೆ ಮಾತ್ರ ಉಪಯೋಗಿಸ್ಕೊಳ್ಬೇಕು, ಇಲ್ಲಾಂದರೆ ಇಲ್ಲ. ಅಕಸ್ಮಾತ್ ಹಾಕಬೇಕಾದ್ರೆ ಮತ್ತೆ ಹೇಳ್ತಿದ್ದೀನಿ, ಇದು ಒಂಥರ ಕಾಷನ್ ಆಗೇ ತೊಗೊಳ್ಳಿ. ಮತ್ತೆ ಹಾಕಬೇಕಾದ್ರೆ ನಿಮಗೇನಾದ್ರು ಇರಿಟೇಷನು ಉರಿ ಆಯಿತು ಅಂದರೆ ಮುಖ ವಾಶ್ ಮಾಡಿಕೊಂಡು ಐಸ್ ಕ್ಯೂಬ್ಸಲ್ಲಿ ಮುಖನ ರಬ್ ಮಾಡ್ಕೊಳ್ಳಿ. ಫೈನ್. ಇದಿಷ್ಟು ರೆಮಿಡೀಸ್ ಹೇಳಿದ್ದೀನಿ. ಮತ್ತು ಇದಕ್ಕೆ ಹಸಿ ಹಾಲೇ ಆಗಬೇಕು, ಇದಕ್ಕೆ ಹಸಿ ಹಾಲು ಬಿಟ್ಟು ಬೇರೆ ಸಬ್ಸ್ಟಿಟ್ಯೂಟ್ ಇಲ್ಲ. ನಿಮ್ಮ ಮನೆ ಹತ್ರ ಏನಾದ್ರು ನಿಮಗೆ ಹಸುವಿನ ಹಾಲು ಸಿಕ್ಬಿಡ್ತು ಡೈರೆಕ್ಟು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಅದು ಅಮೃತ ಇದ್ದಂಗೆ, ಅದರಲ್ಲಿ ಮಾಡ್ಕೊಳ್ಬೋದು ನೀವು. ಇಲ್ಲ ಅಂದಿದ್ದ ಪಕ್ಷದಲ್ಲಿ ಪ್ಯಾಕೆಟ್ ಹಾಲು, ಎಸ್ಪೆಷಲಿ ನಂದಿನಿ ತೊಗೊಂಡ್ರೆ ನಿಮಗೆ 1 ಅಥವಾ 2, ಇವಾಗ ಸುಮಾರಷ್ಟು ಹಾಲು ಸಿಗುತ್ತೆ. ನಾ ಹೇಳೋದು ಬ್ಲೂ ಕಲರ್ ತೊಗೊಳ್ಳಿ, ಬ್ಲೂ ಕಲರ್ ನಂದಿನಿ ಹಾಲು ತೊಗೊಂಡ್ರೆ ಅದರಲ್ಲಿ 1 ಅಥವಾ 2 ಚಮಚ ಎತ್ತಿಟ್ಕೊಳ್ಳಿ, ಕಾಯಿಸ್ಬೇಡಿ. ಅದನ್ನು ಈ ರೆಮಿಡಿಗೆ ಯೂಸ್ ಮಾಡಿ. ನೀವು ಯೂಸ್ ಮಾಡೋವರೆಗೂ ಅದನ್ನು ಫ್ರಿಜ್ಜಲ್ಲಿಟ್ಟಿರಿ, ಆ ಹಾಲನ್ನ ಫ್ರಿಜ್ಜಲ್ಲಿಟ್ಟಿರಿ. ಸುಮಾರು ಜನ ಹೊರಗಡೆ ಇಟ್ಬಿಟ್ಟು ನೀವು 10-11 ಗಂಟೆಗೆ ಯೂಸ್ ಮಾಡೋವರೆಗೂ ಅದು ಒಂಥರ ಆಗಿರುತ್ತೆ ಅಲ್ವಾ? ಫ್ರಿಜ್ಜಲ್ಲಿ ಇಟ್ಬಿಡಿ, ಆಮೇಲೆ ನೀವು ಯೂಸ್ ಮಾಡಿ. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಬಟನ್ ಆಲ್ ಅಂತ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಇವತ್ತಂತೂ ಮೋಸ್ಟ್ ಏನಂತೀನಿ ನನಗೆ ಚಾಲೆಂಜಿಂಗ್ ಆಗಿರೋ ಒಂದು ವೀಡಿಯೋ, ಆಯಿತಾ? ಡರ್ಮಿಸ್ಸು ಮತ್ತು ಸೆನ್ಸಿಟಿವ್ ಅವ್ರಿಗೆ ನಾನು ಚಾಲೆಂಜಾಗಿ ತೊಗೊಂಡಿದ್ದೀನಿ ಇವತ್ತಿನ ವೀಡಿಯೋಲಿ. ಸೊ ಸುಮಾರಷ್ಟು ಅವ್ರಿಗೆ ಇದು ಬರ್ತಾ ಇರುತ್ತೆ. ಫೈನ್, ವೀಡಿಯೋಸ್ ಹಾಕ್ತಾ ಇರ್ತೀನಿ ಸೆನ್ಸಿಟಿವ್ ಮತ್ತು ಡರ್ಮಿಸ್ ಲೆವೆಲು. ಇವ್ರು ಮಾಡಬಾರ್ದಾ, ನಮ್ಮ ಈಗ ಎಪಿಡರ್ಮಿಸ್ ಅವ್ರು ಮಾಡಬಾರ್ದಾ ಅಂತ ಕೇಳ್ತಾರೆ. ಧಾರಾಳವಾಗಿ ಮಾಡ್ಕೊಳ್ಳಿ, ಯಾಕಂದರೆ ನಾನು ಮಾಡ್ಕೊಂಡಿದ್ದು, ನನ್ನ ಪಿಗ್ಮೆಂಟೇಷನೇ ಇಲ್ಲ. ಬಟ್ ಅಂದರೂ ನಾನು ಸತತವಾಗಿ ನೋಡಿ ಮಾಡ್ತಾನೇ ಬರ್ತಾಯಿದ್ದೀನಿ. ಸೊ ಆ ನಿಟ್ಟಿನಲ್ಲಿ ಬನ್ನಿ ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಓಕೆ, ಕಮೆಂಟ್ ಸೆಕ್ಷನ್ ಪಕ್ಕ ಹೈಪ್ ಅಂತ ಇದೆ, ಒಂದು ಹೈಪ್ ಅಂತ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನನಗೊಂದು ಹೈಪ್ ಸಿಗುತ್ತೆ. ಓಕೆನಾ? ಬನ್ನಿ ಯಾವ ರೀತಿ ಮಾಡಿದೆ ಅಂತ ನೋಡೋಣ.
ವಿಡಿಯೋ ತುಂಬ ವಿಶೇಷವಾಗಿ ತುಂಬ ಸ್ಪೆಷಲ್ ಅಂತಲೇ ಹೇಳ್ತೀನಿ. ಇಲ್ಲಿ ನಾನು 4 ಪವರ್ಫುಲ್ ಆಯುರ್ವೇದಿಕ್ಕು ಹರ್ಬ್ಸ್ನ ತೊಗೊಂಡಿದ್ದೀನಿ. ಓಕೆ, ಇದರಲ್ಲಿ ಏನೇನು ಅಂತ ನಾನು ಹೇಳ್ತೀನಿ. ಇದು 4 ಅಷ್ಟೇ ರೀ, ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಗೆ ಯಾವುದೇ ರೀತಿಯಾದ ಮುಖದ ಮೇಲಿನ ಸಮಸ್ಯೆಗಳಿಗೆ ಪರಿಹಾರ ಇದರಲ್ಲಿ ಸಿಕ್ಕೇ ಸಿಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಈ ಬಳಸ್ತಾ ಇರೋದು ಫಸ್ಟು ವೈಟ್ ಟರ್ಮರಿಕ್. ಇದನ್ನು ವೈಟ್ ಅಥವಾ ವೈಲ್ಡ್ ಟರ್ಮರಿಕ್ ಅಂತ ಅಂತಾರೆ. ಇದನ್ನು ನಾವು ಮಕ್ಕಳಿಗೆಲ್ಲ ಯೂಸ್ ಮಾಡೋ ಬಜೆ. ಓಕೆ, ಜಾಕಾಯಿ ಎಲ್ಲ ಬಜೆ. ಮತ್ತು ಇದು ಮಂಜಿಷ್ಟ ಕಡ್ಡಿ ನೋಡಿ, ಮಂಜಿಷ್ಟ ಕಡ್ಡಿ. ಫೈನ್. ಇದು ನಮ್ಮ ಕಸ್ತೂರಿ ಅರಿಶಿನ. ಇದು 4 ರಾಮಬಾಣ. ಓಕೆ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಎಲ್ಲನೂ ನಿಮಗೆ ಗಂದಿಗೆ ಅಂಗಡಿ ಸಿಗುತ್ತೆ. ಫೈನ್, ಇಲ್ಲ ಆನ್ಲೈನಲ್ಲೂ ಮನೇಲಿತ್ತು ಅಂದರೆ ಇದು ರಾಮಬಾಣ. Welcome to Hema Nagaraj Vlogs. ನಾನು ಹೇಮ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಈಗ ನಾನು ಒಂದು ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿರೋಣ. ಒಂದು ಸ್ವಲ್ಪ ನೀರೇನು ಇರಬಾರ್ದು. ಈಗ ಈ ಪ್ರೊಸೀಜರ್ ಏನೇನು ಮಾಡ್ತಿದ್ದೀವೋ ಇದು ಕಂಪ್ಲೀಟಾಗಿ ಹಸಿ ಹಾಲಲ್ಲಿ ಮಾಡೋ ಪ್ರೊಸೀಜರ್. ಓಕೆ, ಸೊ ಪ್ಯಾಕೆಟ್ ಹಾಲಿದ್ರೆ, ಹಸು ಹಾಲು ಸಿಕ್ಕಿದ್ರೆ ಅದಕ್ಕಿಂತ ಇನ್ನೊಂದಿಲ್ಲ. ಇಲ್ಲ ಅಂದಿದ್ದ ಪಕ್ಷದಲ್ಲಿ ನೀವು ಪ್ಯಾಕೆಟ್ ಹಾಲು ಇದೆಯಲ್ಲ ಅದನ್ನು ಒಂದು ಅಥವಾ 2 ಚಮಚದಷ್ಟು ಎತ್ತಿಟ್ಕೊಂಬಿಡೋಣ. ಫಸ್ಟು ನಾನು ಇದನ್ನು ತೇಕೊಂಬಿಡ್ತೀನಿ, ಕೊನೆಗೆ ಮಂಜಿಷ್ಟ ತೇಯ್ತೀನಿ. ಯಾಕೆ ಗೊತ್ತಾ, ಮಂಜಿಷ್ಟ ಕಲರ್ ಇದಾಗುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ಹಾಲು ಬೇಕಾಗುತ್ತೆ. ನೋಡಿ, ಇಷ್ಟು ತೇದಿದ್ದೀವಿ, ಕಾಣ್ತಿದೆಯಾ ನಿಮಗೆ? ಒಂದು ಸ್ವಲ್ಪ ಆಯಿತಾ. ಇವಾಗ ಇದಕ್ಕೇನೆ ನಾನು ಜಾಕಾಯಿ ತೆಗೆದುಕೊತೀನಿ. ನೋಡಿ, ಇದಿಷ್ಟಾಗಿದೆ ಆಯಿತಾ ಫ್ರೆಂಡ್ಸ್. ಈಗ ಇದಕ್ಕೇ ಜಾಕಾಯಿ ತೇಯ್ತೀನಿ. ಸ್ವಲ್ಪ ಹಾಲು ತೊಗೊಂಡಿದ್ದೀನಿ ನೋಡಿ. ಅದು ಜಾಕಾಯಿ ಅಲ್ಲ, ಬಜೆ ಮತ್ತು ವೈಟ್ ಟರ್ಮರಿಕ್ಕು ಇಲ್ಲಿದೆ ಆಯಿತಾ. ಇಲ್ಲೊಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಕಸ್ತೂರಿ ಅರಿಶಿನ ಇದನ್ನು ತೇಯ್ಕೋತಾ ಇದ್ದೀನಿ. ನಾನು ಇವತ್ತು ಎರಡು ಮಾಡ್ತಿರೋದು ಲೇಪನ ಬಂದ್ಬಿಟ್ಟು ನಾನು ಹಚ್ತಿರೋದು ಜಾಕಾಯಿ ಬಜೆ ಮತ್ತು ವೈಟ್ ಟರ್ಮರಿಕ್ಕು ಪಿಗ್ಮೆಂಟೇಷನ್ಗೆ ನಾನು ಮಸಾಜಿಂಗ್ ಕ್ರೀಮ್ ಆಗಿ ತೊಗೊಂಡಿದ್ದೀನಿ. ಈಗ ಪ್ಯಾಕ್ ಮಾಡ್ತಾಯಿದ್ದೀನಿ. ಅದಕ್ಕಿನ್ನೂ ಒಂದು ಮಿಕ್ಸ್ ಮಾಡಬೇಕು, ಹೇಳ್ತೀನಿ ಏನು ಅಂತ. ಮಂಜಿಷ್ಟ ಕಡ್ಡಿ ಕಲರ್ ಚೇಂಜ್ ಆಗುತ್ತೆ ನೋಡ್ಕೊಳ್ಳಿ. ಇಲ್ಲಿ ಇದೆರಡೂ ಬೇಕು ನನಗೆ.
ನಮಗೆ ಲೇಪನಕ್ಕೆ ಎಷ್ಟು ಬೇಕೋ ಅಷ್ಟಿರಲಿ ನೋಡಿ. ಫೈನ್. ಇವಾಗ ಇದನ್ನೊಂದು ಸ್ಪೂನಲ್ಲಿ ತೊಗೊಳ್ತೀನಿ. ಇಲ್ಲಿ ಕಸ್ತೂರಿ ಅರಿಶಿನ ಮತ್ತು ಫೈನ್. ಇದು ಬಂದ್ಬಿಟ್ಟು ಬಜೆ ಮತ್ತು ವೈಟ್ ಟರ್ಮರಿಕ್ ಅಥವಾ ವೈಟ್ ಟರ್ಮರಿಕ್. ಇದು ಬಂದ್ಬಿಟ್ಟು ಕಸ್ತೂರಿ ಅರಿಶಿನ ಪ್ಲಸ್ ಮಂಜಿಷ್ಟ. ಈಗ ಇದಕ್ಕೆ ನಾನು ನಮ್ಮ ಅಲೋವೆರಾ ಜೆಲ್ ತೊಗೊಳ್ತೀನಿ. ಸ್ವಲ್ಪ ತಗೊಳ್ಳಿ, ಯಾಕಂದರೆ ಮಸಾಜಿಂಗ್ ಕ್ರೀಮಾಗಿ ಯೂಸ್ ಮಾಡಬೇಕು ಇದನ್ನು. ಫೈನ್. ಇದನ್ನು ನೋಡ್ಕೊಳ್ಳಿ, ಯಾವುದನ್ನು ಸ್ಟೋರ್ ಮಾಡೋಕ್ಕೆ ಬರೋಲ್ಲ ಇಲ್ಲಿ, ಕಂಪ್ಲೀಟಾಗಿ ಯಾವುದನ್ನು ಸ್ಟೋರ್ ಮಾಡೋಕ್ಕಾಗಲ್ಲ. ಇದೆಲ್ಲ ನೋಡಿ, ಇಲ್ಲಿ ಅಲೋವೆರಾ ಜೆಲ್ ಹಾಕ್ಕೊಂಡು ಇದನ್ನು ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಫೈನ್. ನಿಮ್ಗೆ ಕಾಣಿಸ್ತಿದೆಯಾ ನೋಡಿ. ಇದನ್ನು ಕ್ರೀಮಾಗಿ ಮಾಡ್ಕೊಳ್ತಾ ಇದ್ದೀನಿ. ಫೇಸ್ ಕ್ರೀಮ್ಗೆ ಮಸಾಜಿಂಗ್ ಕ್ರೀಮ್ ಬೇಕಲ್ಲ ನಿಮ್ಗೆ, ಎಲ್ಲೆಲ್ಲಿ ನಿಮಗೆ ಬಂಗಿದೆಯೋ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆ, ನಿಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಾ ಹೇಳ್ದಂಗೆ ಸೆಂಟೆಡ್ ತೊಗೊಂಬೇಡಿ, ಪ್ಯೂರ್ ಅಲೋವೆರಾ ಜೆಲ್ ತೊಗೊಳ್ಳಿ. ನೋಡಿದ್ರಲ್ಲ, ನಾನು ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಫಸ್ಟು ಅದೇನೋ ನಾನು ಇದು ಹಾಕಿದ್ದೀನಲ್ಲ, ಬಜೆ ಮತ್ತು ವೈಟ್ ಟರ್ಮರಿಕ್ ಅಥವಾ ವೈಟ್ ಟರ್ಮರಿಕ್, ಇದು ಸ್ಮೆಲ್ಲೇ ನಿಜವಾಗ್ಲೂ ಹೆಂಗಿದೆ, ಅಮೃತ ಇದ್ದಂಗಿದೆ ರೀ. ಸೊ ಇದನ್ನು ಎಲ್ಲೆಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಇದೆಯೋ ಹಾಕ್ಕೊಳ್ಳಿ. ಹೇಮಾ ನಾನು ಬರೀ ಪಿಗ್ಮೆಂಟೇಷನ್ ಹಾಕ್ಕೊಳ್ತೀನಿ ಅಂದರೆ ಧಾರಾಳವಾಗಿ ಹಾಕ್ಕೊಳ್ಳಿ, ಇಲ್ಲ ಫುಲ್ ಫೇಸ್ ಹಾಕ್ಕೊಳ್ತೀನಿ ನನ್ನಂಗೆ ಅಂದರೆ ಧಾರಾಳವಾಗಿ ಹಾಕ್ಕೊಳ್ಳಿ. ಬಟ್ ನೋಡಿ, ನನಗಿಲ್ಲಿ ಉರಿ ಏನೂ ಹಾಕ್ತಿಲ್ಲ, ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ. ಅಕಸ್ಮಾತ್ ನನಗೇನಾದ್ರು ಉರಿ ಇರಿಟೇಷನು ಆ ಥರ ಈ ಥರ ಸ್ಟಾರ್ಟ್ ಆಯಿತು ಅಂದರೆ ನಾನು ಅದನ್ನು ತೆಗೆದು ಬಿಡ್ತೀನಿ, ಆಯಿತಾ? ಸೊ ನನಗೆ ಆಗ್ತಿಲ್ಲ, ಯಾಕಂದರೆ ಪ್ಯಾಚ್ ಟೆಸ್ಟ್ ಆಗಿದೆ. ಪ್ಲಸ್ ಅಪ್ಲೈ ಮಾಡಬೇಕಾದ್ರೂ ನನಗೇನು ಫೀಲ್ ಆಗ್ತಿಲ್ಲ. ಸೊ ಇದು ಸುಮಾರು ಒಂದು 8 ನಿಮಿಷ ಇರಲಿ. ಪ್ಯೂರ್ ಆಗಿರೋ ಅಲೋವೆರಾ ಜೆಲ್, ಪ್ಯೂರ್ ಆಗಿರೋದು. ಓಕೆ, ನೋಡಿ, ವೈಟ್ ಟರ್ಮರಿಕ್ ನಾನೇನು ಯೂಸ್ ಮಾಡಿದ್ದೀನೋ ಅದು ಪಿಗ್ಮೆಂಟೇಷನ್ಗೆ ರಾಮಬಾಣ. ಬಜ್ಜಿನೂ ಅಷ್ಟೇ, ಅದು ಬ್ಲಿಮಿಷಸ್ನ ತೆಗೆಯುತ್ತೆ. ನಮಗೆ ಏನಂತೀವಿ, ಮಧ್ಯ ಮಧ್ಯೆ ಒಂದು ಸಲ ಮುಖದಲ್ಲಿ ಕಪ್ಪು ಕಪ್ಪು ಚುಕ್ಕೆಗಳು ಬರುತ್ತೆ, ಮತ್ತು ಕಪ್ಪು ಕಪ್ಪು ಡಾಟ್ಸ್ ಥರ ಆಗುತ್ತೆ ಅಲ್ವಾ? ಸೊ ಅಂಥವ್ರಿಗೆ ರಾಮಬಾಣ. ಪಿಗ್ಮೆಂಟೇಷನ್ ಹೋಗೋ ಶಕ್ತಿ, ಹೋಗ್ಲಾಡ್ಸೋ ಶಕ್ತಿ ವೈಟ್ ಟರ್ಮರಿಕ್ಗೂ ಇದೆ, ನಮ್ಮ ಬಜೆಗೂ ಇದೆ. ಓಕೆ, ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, 8 ಮಿನಿಟ್ಸ್ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಡಿ. ಫೈನ್.
ಓಕೆ, ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಈಗ ನಾವು ಮಾಡ್ಕೊಂಡಿರೋ ಕಸ್ತೂರಿ ಅರಿಶಿನ ಮತ್ತು ಮಂಜಿಷ್ಟದ್ದು ಅದು ಕಲರ್ ನೋಡಿದ್ರಿ ಅಲ್ಲ ನೀವು, ನೋಡಿ ಈ ಥರ ಬರುತ್ತೆ ನಿಮ್ಮ ಪ್ಯಾಕು. ಮುಖ ಎಲ್ಲೂ ಎಲ್ಲೋ ಆಗಲ್ಲ. ಓಕೆ, ಸುಮಾರು 6ರಿಂದ 7 ನಿಮಿಷ ಬಿಡಿ ಇದನ್ನು. ಈ ಥರನೇ ಇರಬೇಕು ಲೇಪನ, ಆಯಿತಾ? 6ರಿಂದ 7 ನಿಮಿಷ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲ ಹಾಕೊಳ್ಳಿ. ಇಲ್ಲ ಹೇಮ ಬರೀ ನಾವು ಫುಲ್ ಫೇಸ್ಗೂ ಹಾಕ್ಕೊಳ್ತೀವಿ, ಧಾರಾಳವಾಗಿ ಫುಲ್ ಫೇಸ್ಗೂ ಹಾಕ್ಕೊಳ್ಳಿ. ಫೈನ್. ಸೊ ಇದೊಂದು 6 to 7 minutes ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ 8 ಮಿನಿಟ್ಸ್ ಬಿಟ್ಟಿದೆ ನಾನು. ಈಗ ವೈಪ್ ಔಟ್ ಮಾಡ್ತಾಯಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೋಡಿ, ಇದು 7 ದಿನವೂ ಮಾಡಬೇಕಾಗತ್ತೆ. ಓಕೆ, ನೋಡಿ ಕಾಟನ್ನು ಸಹ ಎಲ್ಲೋ ಆಗಿಲ್ಲ. ಸೊ ಅಷ್ಟು ಕ್ಲಿಯರಾಗಿ ಬಂದ್ಬಿಡುತ್ತೆ. 7 ನಿಮಿಷದೊಳಗೆ ತೆಗೀರಿ, ಓಕೆನಾ? ಸಲ ನೀಟಾಗಿ ಫೇಸ್ನ ವೈಪ್ ಮಾಡ್ಕೊಳ್ತೀನಿ, ತೊಳೆಯಲ್ಲ, ಆ ಲೇಪನ ಹಾಕಿದ್ವಲ್ಲ. ಸೊ ಎಲ್ಲ ಕಸ್ತೂರಿ ಅರಿಶಿನ, ಬಜೆ ಮತ್ತು ನಮ್ಮ ವೈಟ್ ಟರ್ಮರಿಕ್ ಇಷ್ಟು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಓಕೆ, ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ಇದಾದಮೇಲೆ ಬೇಕಿದ್ದರೆ ಸಿರಮ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಅಥವಾ ನಮ್ಮ ಇದಿದೆಯಲ್ಲ ಸನ್ಸ್ಕ್ರೀನ್ ಲೋಷನ್, ಅದನ್ನು ಬೇಕಾದರೆ ಅಪ್ಲೈ ಮಾಡ್ಕೊಳ್ಬೋದು ನೀವು. ಫೈನ್. ನೋಡಿ, either serum or sunscreen lotion. ಹಣೆಗೂ ಮತ್ತು ಕೆನ್ನೆಗೆ ನೋಡಿ ಡಿಫ್ರೆನ್ಸು. ನಾನು ಹಣೆಗೇನು ಅಪ್ಲೈಯೇ ಮಾಡಿರಲಿಲ್ಲ. ಸೊ ಇವತ್ತಿನ ವೀಡಿಯೋ ಅಂತೂ ಹೈಪರ್ ಪಿಗ್ಮೆಂಟೇಷನು, ಸೆನ್ಸಿಟಿವ್ ಸ್ಕಿನ್ ಇರೋರು, ಡರ್ಮಿಸ್ ಲೆವೆಲಲ್ಲಿರೋ ಪಿಗ್ಮೆಂಟೇಷನ್ ಇರೋರು ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸಿ. ಇದು ಯಾವುದೇ ಸ್ಟೆಪ್ಪುಗಳಲ್ಲಿ ಮಾಡಬೇಕಾದ್ರೆ ನಿಮಗೆ ಇರಿಟೇಷನು, ಉರಿ ಇರೋಕ್ಕಾಗ್ತಾಯಿಲ್ಲ, ಮುಖದ ಮೇಲೆ ಇಟ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋ ಪಕ್ಷದಲ್ಲಿ ಇಮ್ಮಿಡಿಯೇಟಾಗಿ ವಾಶ್ ಮಾಡಿ, ರಿನ್ಸ್ ಮಾಡಿ, ಐಸ್ ಕ್ಯೂಬ್ಸ್ ಹಾಕಿ. ಇವತ್ತು ಅಪ್ಲೈ ಮಾಡಿದ್ರೆ ನಿಮ್ಗೇನೂ ಆಗಲಿಲ್ಲ, ಬಟ್ ನಾಳೆ ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಮುಖದಲ್ಲಿ ಪಿಂಪಲ್ಸ್ ಏನಾರು ಬಂತು ಅಂದರೆ ಎಸ್, ಈ ಪ್ಯಾಕ್ ನಿಮ್ಗೆ ಆಗಲ್ಲ ಅಂತ ಕ್ಲಿಯರಾಗಿ ಹೇಳಿದೆ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಸ್ಟೆಪ್ಪು ಹೇಳಿರ್ತೀನಿ ನಾನು, ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ನಿಮ್ಗಿಂದ ಏನಾದ್ರು ಕ್ಯೂರೀಸು ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬರಲ್ಲ.